ನಮಸ್ಕಾರ. ನಮ್ಮ ಇಂದಿನ ವಿಷಯ ಮಿಷೆಲ್ ಡೊಹರ್ತಿ, ಮೊದಲ ಮಹಿಳಾ ಅಸ್ಟ್ರೋನಮರ್ ರಾಯಲ್. ಸಾವಿರದ ಆರುನೂರ ಎಪ್ಪತ್ತೈದರಲ್ಲಿ ಗ್ರೀನ್ ವಿಚ್ನಲ್ಲಿ ರಾಯಲ್ ಅಬ್ಸರ್ವೇಟರಿ ಅಂದರೆ ರಾಜಪ್ರಭುತ್ವದ ವೀಕ್ಷಣಾಲಯ ಪ್ರಾರಂಭ ಆಗುತ್ತೆ. ಈ ವೀಕ್ಷಣಾಲಯದ ಮುಖ್ಯಸ್ಥನನ್ನು ಅಸ್ಟ್ರೋನಮರ್ ರಾಯಲ್ ಅಂತ ಕರೀತಾರೆ. ಅಂದರೆ ರಾಜಜ್ಯೋತಿಷಿಯನ್ನ ಅರ್ಥ. ರಾಯಲ್ ವೀಕ್ಷಣಾ ಅಬ್ಸರ್ವೇಟರಿ ಪ್ರಾರಂಭ ಆದಾಗ ಮೊದಲ ಅಸ್ಟ್ರೋನಮರ್ ರಾಯಲ್ ಆಗಿ ಜಾನ್ ಫ್ಲೇಮ್ಸ್ಟೆಡ್ನ ನೇಮಕ ಮಾಡಲಾಗುತ್ತೆ. ಕಡಲಯಾನ ಮಾಡ್ತಾ ಇದ್ದ ಬ್ರಿಟನ್ನಿನ ನಾವಿಕರಿಗೆ ಸಮುದ್ರ ಮಾರ್ಗಗಳನ್ನ ತಿಳಿಯೋದಕ್ಕೆ ನಕ್ಷತ್ರಗಳನ್ನ, ತಾರೆಗಳನ್ನ ಹೇಗೆ ಗುರುತಿಸಬೇಕು ಅಂತ ತಿಳಿಸೋದು, ಈ ಕುರಿತಾಗಿ ರಾಜನಿಗೆ ಸಲಹೆ ನೀಡ ಸಲಹೆಯನ್ನು ನೀಡ್ತಕ್ಕಂಥ ಹೊಣೆ ಅಸ್ಟ್ರೋನಮರ್ ರಾಯಲ್ಗೆ ಸೇರಿರುತ್ತೆ. ಹತ್ತೊಂಬತ್ತನೇ ಶತಮಾನದ ವೇಳೆಗೆ ಅಸ್ಟ್ರೋನಮರ್ ರಾಯಲ್ ಹುದ್ದೆ ಒಂದು ಬಗೆಯಲ್ಲಿ ಸರ್ಕಾರಕ್ಕೆ ವೈಜ್ಞಾನಿಕ ಸಲಹೆಗಾರನಂತೆ ಬದಲಾವಣೆಗೊಳ್ಳುತ್ತೆ. ರೈಲ್ವೆ ಲೈನ್ಗಳನ್ನ ಹಾಕೋದು, ಸೇತುವೆ, ಕಟ್ಟಡ ಮತ್ತು ಸುರಂಗಗಳನ್ನ ಕಟ್ಟೋದಕ್ಕೂ ಕೂಡ ಅಸ್ಟ್ರೋನಮರ್ ರಾಯಲ್ ಸಲಹೆಯನ್ನು ಪಡೆಯುವಂಥ ಸ್ಥಿತಿ ಬರುತ್ತೆ. ಇಪ್ಪತ್ತನೇ ಶತಮಾನದಲ್ಲಿ ಖಗೋಳ ವಿಜ್ಞಾನದಲ್ಲಿ ನಡೀತಾ ಇರುವ ಅಂತಾರಾಷ್ಟ್ರೀಯ ಸಹಯೋಗಗಳನ್ನ, ಯೋಜನೆಗಳನ್ನ ಏರ್ಪಡಿಸುವ ಹೊಣೆ ಅಸ್ಟ್ರೋನಮರ್ ರಾಯಲ್ಗೆ ಹೆಗಲಿಗೆ ಬೀಳುತ್ತೆ. ಕಳೆದ ಮುನ್ನೂರ ಐವತ್ತು ವರ್ಷಗಳಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಈ ಹುದ್ದೆಯನ್ನು ಹದಿನೈದು ಜನ ಗಂಡಸರು ನಿರ್ವಹಿಸಿದರು. ಬಿಳಿ ಬಣ್ಣದ ಯುರೋಪಿನ ಗಂಡಸಿಗೆ ಈ ಸ್ಥಾನ ಮೀಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಸ್ಕಾಟ್ಲೆಂಡ್ನ ಎಡಿನ್ಬರೋದಲ್ಲಿರುವ ವೀಕ್ಷಣಾಲಯದ ಮೊದಲ ಮಹಿಳಾ ಅಸ್ಟ್ರೋನಮರ್ ರಾಯಲ್ ಆಗಿ ಕ್ಯಾಥರಿನ್ ಹೇಮನ್ ಅವರು ನೇಮಕಗೊಂಡಿದ್ದರು. ಕೆಲ ದಿನಗಳ ಕೆಳಗಡೆ ಯುನೈಟೆಡ್ ಕಿಂಗ್ಡಮ್ನ ಗ್ರೀನ್ವಿಚ್ ರಾಯಲ್ ಅಬ್ಸರ್ವೇಟರಿ ತನ್ನ ಮುನ್ನೂರ ಐವತ್ತು ವರ್ಷಗಳ ಸಂಪ್ರದಾಯವನ್ನು ಮುರಿದು ಮಿಷೆಲ್ ಡೊಹರ್ತಿ ಎನ್ನುವ ಮಹಿಳಾ ಖಗೋಳ ವಿಜ್ಞಾನಿಯನ್ನ ಅಸ್ಟ್ರೋನಾಮರ್ ರಾಯಲ್ ಅಂತ ನೇಮಕ ಮಾಡಿ ಹೊಸ ಇತಿಹಾಸವನ್ನು ಬರೆದಿದೆ. ಮಿಷೆಲ್ ಡೊಹರ್ತಿ ರಾಜ ಮುಮ್ಮಡಿ ಚಾರ್ಲ್ಸ್ಗೆ ಖಗೋಳ ವಿಜ್ಞಾನ ಕುರಿತಾಗಿ ಸಲಹೆಗಳನ್ನು ನೀಡುವ ಅಧಿಕೃತ ಸಮಾಲೋಚಕರಾಗಿರ್ತಾರೆ. ಚಿಕ್ಕಂದಿನಿಂದಲೇ ತಂದೆಯಿಂದ ತಂದೆಯಿಂದ ಖಗೋಳ ವಿಜ್ಞಾನದ ಬಗ್ಗೆ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ದಂಥ ಈಕೆ ಮನೆಯಲ್ಲಿದ್ದ ದೂರದರ್ಶಕದ ಮೂಲಕ ಅಂತರಿಕ್ಷದ ಕಡೆಗೆ ಕಣ್ಣನ್ನು ಚಿಕ್ಕಂದಿನಿಂದಲೇ ನೀಡ್ತಾರೆ. ಈಗ ಗುರುಗ್ರಹದ ಮಂಜು ಕವಿದಿರುವ ಉಪಗ್ರಹಗಳಲ್ಲಿ ಜೀವಿಗಳ ಅಸ್ತಿತ್ವವನ್ನು ಹುಡುಕಾಟ ಮಾಡುವ ತಂಡದ ಸದಸ್ಯರಲ್ಲಿ ಕೂಡ ಈಕೆ ಒಬ್ಬರಾಗಿದ್ದಾರೆ. ಅಸ್ಟ್ರೋನಾಮರ್ ರಾಯಲ್ ಸ್ಥಾನವನ್ನು ಅಲಂಕರಿಸಿದ್ದಕ್ಕಾಗಿ ವೈಜ್ಞಾನಿಕ ರಂಗದಲ್ಲಿ ಈಕೆಗೆ ಅಭಿನಂದನೆಗಳ ಮಹಾಪುರ ಹರಿದು ಬರ್ತಾ ಇದೆ. ಬದಲಾಗುತ್ತಿರುವ ಸನ್ನಿವೇಶದಲ್ಲಿ ವೈಜ್ಞಾನಿಕ ರಂಗದಲ್ಲಿ ಹೆಂಗಸರ ಪಾತ್ರದ ಪ್ರತಿನಿಧಿಯಾಗಿ, ಪ್ರತೀಕವಾಗಿ ಇವರು ಕಾಣಿಸ್ಕೊಳ್ತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಮಹಾನ್ ಸಾಧನೆಗೈದು ಮರೆಯಾದಂಥ ಇತರ ಮಹಿಳಾ ವಿಜ್ಞಾನಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.